ಕಾರ್ಯಕ್ರಮದ ಅವಲೋಕನ ಮಾಡುವಾಗ ಅಲ್ಲಿ ಅವಲೋಕನಕ್ಕೆ ಸೇರಿದಂತೆ ಎಲ್ಲರ ಮನಸ್ಸಿನಲ್ಲಿ ಬಂದದ್ದೇನೆಂದರೆ, ಒಂದು ಉತ್ತಮ ಬದಲಾವಣೆ ಪರಿವರ್ತನೆಗೆ ಒಂದು ಕಾರ್ಯಕ್ರಮ, ಇದನ್ನು ನಾವು ನಿಲ್ಲಿಸಬಾರ್ದು, ಪ್ರತಿ ವರ್ಷ ಮಾಡಬೇಕು ಅಂತ ಸಲಹೆ ಬಂತು. ಆಗ ಕೆಲಸ ಮಾಡುವಂಥ ಕಾರ್ಯಕರ್ತೆ ಪ್ರತಿ ವರ್ಷ ಕಷ್ಟ, ಇದನ್ನು 3 ವರ್ಷಕ್ಕೊಮ್ಮೆ ಮಾಡುವ, ಬೇರೆ ಬೇರೆ ಕಡೆಗಳಲ್ಲಿ ಮಾಡುವಂತೇಳಿ ಅವತ್ತು ಚರ್ಚೆಯಾಗಿ ನಿರ್ಣಯ ಆದ ಪ್ರಕಾರ ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಮಾಡಿದೆ. ಎರಡನೇ ಸಲ ಕಾಮತ್ ಕೊಟ್ಟಾರಿ ಇವರ ಅಧ್ಯಕ್ಷತೆಯಲ್ಲಿ ಕಲ್ಲಿಗೆ ಗ್ರಾಮದಲ್ಲಿ ಆಯಿತು. ಮೂರನೇ ಸಲ ಅನಿಲ್ ಪಂಡಿತ್ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಪರಂಗಿಪೇಟೆ ಆಂಜನೇಯ ದೇವಸ್ಥಾನದ ನಿರ್ಮಾಣದ ಸಂದರ್ಭದಲ್ಲಿ ಅಲ್ಲಿ ನಡೆಯಿತು. ಈಗ ನಾಲ್ಕನೇ ಇಲ್ಲಿ ನೆತ್ತರಕೆರೆಯಲ್ಲಿ KR Devdas master ಇವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಬಹಳ ಪರಿಣಾಮಕಾರಿಯಾಗಿ ಈ ಒಂದು ಜಪಯಜ್ಞ ಆಗ್ತಾ ಇದೆ ಅಂತೇಳಿ ನಮಗೆಲ್ಲ ಅನಿಸ್ತಾ ಇದೆ. ಒಂದಷ್ಟು ಸಾತ್ವಿಕ ಸಮಾಜದ ನಿರ್ಮಾಣವೂ ಕೂಡ ಆಗಿದೆ. ಇವತ್ತು ಒಂದು ಹೇಳ್ಬೇಕಾದ್ರೆ, ಇವತ್ತು ನಮಗೆ ದೀಕ್ಷಾ ಕಾರ್ಯಕ್ರಮ ಒಂದು ದಿವಸ ನಾವು ಇಲ್ಲಿ ಇಟ್ಟಿದ್ದೆವು. 6:30 ಗಂಟೆಗೆ, 7 ಗಂಟೆಗೆ ಅಂತ ಯೋಚನೆ ಮಾಡಿದ್ದೆವು. ಕೊನೆಗೆ ಆಗುವ 7 ಗಂಟೆಗೆ ಇಟ್ಟರು ತುಂಬ ಸಮಯ, ಅಂದರೆ ಅವತ್ತು 14 ಕಡೆಗಳಲ್ಲಿ ದೀಕ್ಷಾ ಕಾರ್ಯಕ್ರಮ ಆಗಬೇಕಿತ್ತು. 8 ಗಂಟೆಗೆ 4 ಕಡೆಯಲ್ಲಿ ಆಗಬೇಕಿತ್ತು. 7 ಗಂಟೆಗೆ 1 ಗಂಟೆಯಲ್ಲಿ ಮುಗಿಸ್ಲಿಕ್ಕೆ ಆಗುವುದಿಲ್ಲ. ಅದಕ್ಕೆ 2 ದಿವಸವೇ ಮೆಸೇಜ್ ಹಾಕಿದ್ದೆವು. 6:45ಕ್ಕೆ ಗೋಪೂಜೆ, 15 ನಿಮಿಷ ಮುಂಚಿತ. ಆದರೆ 6:30ಗೆ ಅವತ್ತು ಪೂರ್ತಿ ಇವರು ಕಶಕೋಡಿಯವರು ಯೋಚನೆ ಮಾಡ್ತಾ ಬರ್ತಿದ್ದಾರಂತೆ. ಅವರೆಲ್ಲ ಕಡೆ ಹೋದರೆ ಹೇಳಿದರು, ನಾನು ನನ್ನನ್ನು ಬೇಗ ಬರಲಿಕ್ಕೆ ಹೇಳ್ತಾರೆ, ಆದರೆ ನಾನು ಅಲ್ಲಿ 1 ಗಂಟೆ ಕಾಯಬೇಕಲ್ಲ ಅಂತೇಳಿ ಯೋಚನೆ ಮಾಡಿದೆ. ಅವರು ಬರುವಾಗ ಅಶ್ವತ್ಥ ಕಟ್ಟೆಯಲ್ಲಿ ಪೂರ್ತಿ ಪ್ರಾರ್ಥನೆಗೆಲ್ಲ ಜನ ನಿಂತಿದೆ. ಅಂದರೆ ಅಂಥ ಒಂದು ಸಮಾಜ ನಿರ್ಮಾಣ ಆಗಿದೆ ಒಂದಷ್ಟು ಈ ಕಾರ್ಯಕ್ರಮದಿಂದ. ಅದು ಒಂದು ಪ್ಲಸ್. ಇವತ್ತು ಜಪ ಕೂಡ ಹಾಗೆ ಪ್ರತಿಯೊಂದು ಮನೆಗಳಲ್ಲಿ ಆಗ್ತಾ ಇದೆ, ಪ್ರತಿಯೊಂದು ವ್ಯಕ್ತಿ ಮಾಡ್ತಾ ಇದೆ. ಅದರ ಒಟ್ಟಿಗೆ 10, 15, 20 ಮನೆಗಳ ಒಟ್ಟಿಗೆ ಸೇರಿ ನಿತ್ಯ ಜಪ ಆಗಿದೆ. ಒಂದು 10, 30 ಕಡೆಗಳಲ್ಲಿ ಈ ರೀತಿಯ ಒಂದು ವ್ಯವಸ್ಥೆ ಆಗ್ತಾ ಇದೆ. ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಸಮಾಜದ ಪರಿವರ್ತನೆಗಾಗಿ ಈ ಶ್ರೀರಾಮನಾಮ ತಾರಕ ಜಪಯಜ್ಞ 5 ಗ್ರಾಮದ ಭಗವದ್ಭಕ್ತರ ಒಟ್ಟಿ ಸೇರಿಸಿ, ಗ್ರಾಮ ಅನ್ನುವ ಗಡಿಯನ್ನು ಮೀರಿ, ಬೇರೆ ಬೇರೆ ಸಂಘಟನೆ ಅನ್ನುವಂಥ ಗಡಿಯನ್ನು ಮೀರಿ ಎಲ್ಲರೂ ಒಟ್ಟಿಗೆ ರಾಮ ಭಕ್ತರನ್ನುವ ಹಿತದೃಷ್ಟಿಯಿಂದ ಕಾರ್ಯಕ್ರಮ ಆಗ್ತಾ ಇದೆ.